ಏನಾದ್ರು ವಸ್ತುಗಳು ಬೇಡ ಅಂದರೆ ಗ್ರೀನ್ ಟ್ರೈನ್ ಅಂತ ಇದೆ, ಇಲ್ಲಿ ಹಾಕಿದ್ರೆ ಇವರು ಡೊನೇಷನ್ಗಳಿಗೆ, ರೀಸೈಕಲ್ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ನನ್ನ ಮಗಳು ಪ್ರೈವೇಟಲ್ಲಿ ಇದ್ಲು, ಆಮೇಲೆ ಗೌರ್ಮೆಂಟು.
ಹ್ಞೂ
ಕಂಪ್ಲೀಟ್ಲಿ ಗೌರ್ಮೆಂಟ್ ಸ್ಕೂಲ್ಸಲ್ಲಿ ನಿಮಗೆ ಸಿಗೋದೇ ಕಷ್ಟ, ಸೀಟ್ ಸಿಗೋದೇ ತುಂಬ ಚಾಲೆಂಜಿಂಗು.
ಹ್ಞೂ
ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ತುಂಬ ಚೆನ್ನಾಗಿದೆ. ನನ್ನ ಡೆಲಿವರಿ ಎಲ್ಲ ಆಗಿದ್ದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ, ಪೂರಾ ಫೈವ್ ಸ್ಟಾರ್ ಲೆವೆಲ್ಗಿರುತ್ತೆ. ನಾವು ಒಂದು ಕಡೆ ಇದ್ಮೇಲೆ ಲೈಕ್ ಇಲ್ಲಿ ದುಡಿತಾ ಇದ್ದೀವಿ, ಸೊ ಈ ಭಾಷೆ ಕಲಿಬೇಕು.
ಹ್ಞೂ
ಸೊ ಈಗ ನಾವು ಹೆಂಗೆ ಕರ್ನಾಟಕದಲ್ಲಿ ಇದ್ದು ಕನ್ನಡ ಕಲೀರಿ ಅಂತ ಜನಕ್ಕೆ ಹೇಳ್ತೀವಿ, ನಮಗೂ ಅದೇ ಅಪ್ಲೈ ಆಗುತ್ತಲ್ಲ. ಇವರು ಊಟ ತಿಂತಾ ಇದ್ದೀವಿ.
ಈಗ ನಾವು ಬಿಗ್ ಬುದ್ಧ ಅಂತ ಕರೀತಾರೆ ಇಲ್ಲಿ ಹಾಂಗ್ಕಾಂಗಲ್ಲಿ ತುಂಬ ಫೇಮಸ್ಸು. ಅದು ನೋಡೋಕ್ಕೆ ನಮ್ಮ ಸೋಮ್ಸರು, ಅವ್ರ ಮನೆಯವರು ಮತ್ತು ನಮ್ಮ ಸ್ನೇಹಿತರೆಲ್ಲ ಕರ್ಕೊಂಡು ಹೋಗ್ತಾಯಿದ್ದಾರೆ. ಕೇಬಲ್ ಕಾರಲ್ಲಿ ಹೋಗ್ಬೇಕಂತೆ, ಒಂದು ಒಳ್ಳೆ ಅನುಭವ, ಹೋಗೋಣ.
ಇಲ್ಲೆಲ್ಲ ಎರಡನೇ ಫ್ಲೋರ್ವರೆಗೆ ಅಷ್ಟೇ ಇರುತ್ತೆ.
ಹ್ಞೂ
ಅಂದರೆ ಎರಡನೇ ಫ್ಲೋರು ಪೋಡಿಯಮ್ ಇರುತ್ತೆ.
ಹ್ಞೂ
ಫಸ್ಟ್ ಅಂದರೆ ಗ್ರೌಂಡ್ ಫ್ಲೋರ್ ಬಂದು ಎಲ್ಲ ಶಾಪಿಂಗ್ ಮಾಲ್ ಎಲ್ಲ ಇರುತ್ತೆ.
ಹ್ಞೂ
ಆಮೇಲೆ ಬೇಸ್ಮೆಂಟು ಪಾರ್ಕಿಂಗ್ ಇರುತ್ತೆ. ನೀವು ಎಲ್ಲೇ ನೋಡಿದ್ರು ಟಿಪಿಕಲಿ ಎಲ್ಲ ಬಿಲ್ಡಿಂಗಲ್ಲೂ ಗ್ರೌಂಡ್ ಫ್ಲೋರಲ್ಲಿ ಶಾಪಿಂಗ್ ಅದು ಇದು ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಫಸ್ಟ್ ಫ್ಲೋರಿಂದ ಮನೆಗಳು ಶುರು ಆಗುತ್ತೆ, ಫಸ್ಟು ಸೆಕೆಂಡಿಂದ.
ಓಕೆ.
ಆಮೇಲೆ ಇದು ಫೋರ್ಟೀನ್ ಫೋರಿಂದ ಎಂಡ್ ಆಗೋದು ಏನೂ ಇರಲ್ಲ ನೋಡಿ.
ಹ್ಞೂ
ಸಿಕ್ಸ್ಟಿ ಫೋರ್ ಇಲ್ಲ ಆಯಿತಾ, ಫಿಫ್ಟಿ ಫೋರ್ ಇಲ್ಲ, forty four, thirty four, fourteen ಏನೂ ಇಲ್ಲ.
ಹ್ಞೂ
ಫೋರಿಂದ ಎಂಡಾಗೋ ಫ್ಲೋರ್ಗಳಿದ್ರೆ ಇಲ್ಲಿ ವ್ಯಾಪಾರ ಆಗಲ್ಲ, ಚೈನೀಸ್ಗಳು ತೊಗೊಳಲ್ಲ, ಅಶುಭ.
ಹ್ಞೂ ಓ, ಅಶುಭ ಅದು. ಈ ಅಮಾವಾಸ್ಯೆ ಮಂಗಳವಾರ ಎಲ್ಲ ಕೆಲಸ ಮಾಡಬೇಡ ಅಂತ ಇರ್ತಲ್ಲ ಹಂಗೆ.
ಹಾಂ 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 ಸೊ ಅದ್ರ ಸೇ ಇದು ನಾಲ್ಕು ಪ್ರೊನೌನ್ಸ್ ಮಾಡೋದು ಮತ್ತು ಡೆತ್ ಅನ್ನೋದು ಎರಡು ಸೇಮ್ ಪ್ರೊನೌನ್ಸಿಯೇಷನ್ನು.
ಹ್ಞೂ
ಸೊ ಅವರು ಯೂಸ್ ಮಾಡಲ್ಲ ಫ್ಲೋರಲ್ಲಿ.
ಓಕೆ ಓಕೆ ನೈಸ್.
ಸೊ ಆಮೇಲೆ ಇದು ಬ್ರಿಡ್ಜು. ಸೊ ಆಮೇಲೆ ಇನ್ನೊಂದೇನು ಸ್ಪೆಷಾಲಿಟಿ ಇಲ್ಲಿ ಅಂದರೆ ಎಲ್ಲ ಬಿಲ್ಡಿಂಗ್ಗಳು ಇಂಟರ್ ಕನೆಕ್ಟೆಡ್ ಇರುತ್ತೆ.
ಓ, ಅಂದರೆ ಬೇರೆ ಬೇರೆ ಬ್ಲಾಕ್ಸು.
ಹಾಂ, ಇವಾಗ ಹೋಗ್ತೀವಿ, ಕರ್ಕೊಂಡು ಹೋಗ್ತೀನಿ. ಸೊ ನೀವು ಇಲ್ಲಿಂದ ಆಲ್ಮೋಸ್ಟ್ ಮೆಟ್ರೋ ಸ್ಟೇಷನ್ವರೆಗೂ ನಡ್ಕೊಂಡೇ ಹೋಗ್ಬೋದು, ಕೇಬಲ್ ಕಾರ್ ಎಂಟ್ರೆನ್ಸ್ವರೆಗೂ ವಾಕಿಂಗ್ಗೆ.
ಓಕೆ ಓಕೆ.
ಅಂದರೆ ನೀವು ತುಂಬ ಎಕ್ಸ್ಪ್ಲೋರ್ ಮಾಡ್ಬೋದು ದಾರಿಲಿ, ಹೆಂಗಿದೆ ಇನ್ಫ್ರಾಸ್ಟ್ರಕ್ಚರು, ಮಾಲ್ಗಳು ಎಲ್ಲ ಎಲ್ಲ ಕನೆಕ್ಟೆಡ್ ಇದೆ ಫುಲ್ಲು.
ಹಾಂ ಹಾಂ ಓಕೆ.
ಇಲ್ಲಿ ನಿಮಗೆ ಆ್ಯಕ್ಚುಲಿ ಇದು ಛತ್ರಿನೇ ಬೇಡ, ಮಳೆ ಬಂದರೂ ಎಲ್ಲ ಕಡೆ ಶೆಲ್ಟರ್ ಇದೆ.
ಹ್ಞೂ ಇದ್ರ ಕೆಳಗಡೆ ಹೋಗ್ಬಿಡೋದು.
ಹಾಂ, ಸೊ ನೀವು ಬೇರೆ ಯಾವುದೇ ಪ್ರೈಮ್ ಲೊಕೇಶನ್ಗೆ ಹೋಗಲಿ ಹೋಗಿ ಆಫೀಸ್ ಲೊಕೇಶನ್ಗಳು ಎಲ್ಲೋ ಹೋದ್ರೂ ಎಲ್ಲ ಇಂಟರ್ ಕನೆಕ್ಟೆಡ್ ಇರುತ್ತೆ ಬಿಲ್ಡಿಂಗ್ಗಳು, ಮೋಸ್ಟ್ ಮೆಜಾರಿಟಿ ಇಂಟರ್ ಕನೆಕ್ಟೆಡ್ ಇರುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ ಓಕೆ. ಈಗ ನೋಡಿ, ಆ ಬ್ಲಾಕ್ ಮುಗೀತು. ಆ್ಯಕ್ಚುಲಿ ಒಂದು ಬ್ಲಾಕಿಗೆ ಬಂದ್ವಿ ನಾವೀಗ.
ಹಾಂ, ಇದು ಟವರ್ ಏಯ್ಟ್ ಅಂತ.
ಹಾಂ, ನೋಡಿ ಇದೆ.
ಹಾಂ, so one tower one to five ಇದೆಯಲ್ಲ, ಅದು ಆ ಕಡೆ ಹೋಗಬೇಕು, ಕ್ಲಬ್ ಹೌಸ್ ಈ ಬ್ರಿಡ್ಜ್ ದಾಟಿ.
ಹ್ಞೂ ಹಾಂ ಹಾಂ ಹ್ಞೂ
ಇದೆಲ್ಲ ಸೇಮ್ ಬಿಲ್ಡಿಂಗ್ದೇನೆ.
ಓಕೆ.
ಸೊ ಅದು ಫೇಸ್ ಒನ್ ಅಂತ ಫಸ್ಟ್ ಅದು ಕನ್ಸ್ಟ್ರಕ್ಷನ್ ಮಾಡಿದ್ದು.
ಹ್ಞೂ ಹ್ಞೂ
ಇದು ಫೇಸ್ ಟು ಇಲ್ಲಿಂದ.
ಹ್ಞೂ
ಆಯಿತಾ?
ಏನು ಸರ್ ಡ್ಯೂಟಿ ತೊಗೊಂಡ್ಬಿಟ್ಟಿದ್ದೀರಾ?
<laughs>
Very good, very good.
ಇದು ಇಡೀ ಬಿಲ್ಡಿಂಗ್ ಹೆಸರು ಕೆರೆಬಿಯನ್ ಕೋಸ್ಟ್ ಅಂತ.
Caribbean coast.
ಹಾಂ, ಬೀಚ್ ಥೀಮಲ್ಲೇ ಮಾಡಿರೋದು ಇದು ಹೋಲು. ನೀವು ನೋಡಿದ್ರೆ ಒಂಥರ ಬೀಚ್ ರಿಸಾರ್ಟ್ ಥೀಮಲ್ಲೇ ಇದೆ ಫುಲ್ಲು ಇಡೀ.
ಹಾಂ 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 ಕರೆಕ್ಟು. ಬೀಚ್ ಪಕ್ಕನೇ ಇದೆ, ಸಮುದ್ರದ ಪಕ್ಕ.
ಸೊ ಅಂದರೆ ಇಡೀ ಹಾಂಗ್ಕಾಂಗೇ ಒಂದು ಐಲ್ಯಾಂಡು.
ಹಾಂ
ಸೊ ಎಲ್ಲ ಕಡೆ ನಿಮಗೆ ಸಮುದ್ರ ಸಿಗತ್ತೆ. ನೀವು ನಮ್ಮ ಬ್ಯಾಲ್ಕನಿಂದ ನಿಂತರೆ ನಿಮ್ಗೆ ಎಲ್ಲ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಕಾಣಿಸುತ್ತೆ.
ಹ್ಞೂ ಹಾಂ, ಇದು ಕಾಣ ಬಸ್ ಕಾಣಿಸ್ತು.
Road, bus, roadway, cable car ಕಾಣುತ್ತೆ, ಫ್ಲೈಟ್ ಕಾಣುತ್ತೆ, ಹಡಗುಗಳು ಕಾಣುತ್ತೆ, ಶಿಪ್ಪು ಎಲ್ಲ ಕಾಣುತ್ತೆ.
ಹ್ಞೂ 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 ಹ್ಞೂ
So waterways, roadways, railways, train ಕಾಣುತ್ತೆ.
ಹ್ಞೂ ಹ್ಞೂ
ಸೊ ಬಟ್ ಆ ಟ್ರೈನು ಏರ್ಪೋರ್ಟ್ ಎಕ್ಸ್ಪ್ರೆಸ್ ಹೋಗುತ್ತೆ ಫಾಸ್ಟಾಗೆ. ಸೊ ಡಿಸೆಂಬರ್ ಜನ್ವರಿ ಹಂಗೆ ಒಂದು nine degree ten degree ಆ ಥರ ಆಗುತ್ತೆ.
okay ಹಾಂ
ನ್ಯೂ ಇಯರ್ ಟೈಮಿಗೆ ಪೀಕ್ ಇರುತ್ತೆ.
ಓಕೆ
ಒಂದು ಇಂಗ್ಲೀಷ್ ನ್ಯೂ ಇಯರ್ಗೂ ಪೀಕ್ ಇರುತ್ತೆ ಚಳಿ.
ಹ್ಞೂ ಹ್ಞೂ
ಆಮೇಲೆ January first, Chinese new year ಫೆಬ್ರವರಿಲಿ ಬರುತ್ತೆ, ಜನ್ವರಿ ಎಂಡ್ ಅಥವಾ ಫೆಬ್ರವರಿ.
ಹ್ಞೂ ಓಹೋ
ಇವ್ರಿಗೆ main Chinese new year.
Okay okay
So ಅವಾಗ ಅಲ್ಲಿ ಚೈನೀಸ್ ನ್ಯೂ ಇಯರ್ ಎಂಡ್ ಆಗೋವರೆಗೂ ಚಳಿ ಇದೆ.
ಹ್ಞೂ ಹ್ಞೂ
ಇದು barbecue pit. So indoor pool, steam, sauna, kids pool ಎಲ್ಲ ಇದೆ.
ಹ್ಞೂ
ಆ ಕಡೆ ಒಂದು, ಆ ಕಡೆನೂ ಒಂದಿದೆ, ಔಟ್ಡೋರ್ ಇಂಡೋರ್ ಎಲ್ಲ, ಕ್ಲಬ್ ಹೌಸು, ಜಿಮ್ ಎಲ್ಲ ಆ ಸೈಡ್ ಇದೆ.
ಹಾಂ ಹಾಂ
ಸೊ ಇದು ಬಾರ್ಬಿಕ್ಯೂಗೆ.
ಬಾರ್ಬಿಕ್ಯೂ ಅಂದರೆ ಆ ಬೆಂಕಿ ಕೆಂಡ, ಇದು ಬೆಂಕಿ ಬೇಯಿಸ್ತಾ ಇರ್ತಾರಲ್ಲ.
ಹೌದು ಹೌದು ಹೌದು, ಕೆಂಡದಲ್ಲ ಇದು ಆ್ಯಕ್ಚುಲಿ ಗ್ಯಾಸ್ ಬಾರ್ಬಿಕ್ಯೂ.
ಹಾಂ
ಸೊ ನಾವು ರೆಸಿಡೆಂಟ್ಸು ಬುಕ್ ಮಾಡ್ಕೋಬೋದು. ಸೊ ಹಿಂಗೆ ಓಪನ್ ಏರಿಯಾ ಇದು.
ಹಾಂ
ಸೊ ನಾಲ್ಕು ಪಿಟ್ಟಿದೆ, ಸೊ ನಾಲ್ಕು ಜನ ಬುಕ್ ಮಾಡ್ಕೊಬೋದು. ಹಾಂ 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 ಅಲ್ಲಿ ನೋಡಿ, ಅದು ಬೇರೆ ಕಾಂಪ್ಲೆಕ್ಸ್ ಎಲ್ಲ.
ನಾಲ್ಕು ಟೀಮ್ಸ್. ಓ ಇಲ್ಲಿ ನೋಡಿ ಸ್ನೇಹಿತರೆ, ಆ್ಯಕ್ಚುಲಿ ನಾವು ಎಲ್ಲಿದ್ದೀವಿ ಅಂತ ನೋಡಿ. ಇದೊಂದು ಟವರು, ಇದೊಂದು ಟವರು, ಆ ಕಡೆ ಒಂದು ಟವರು, ಸುಮಾರು ಬರೀ ಟವರ್ಗಳೇ, ಸಾವಿರಾರು ಮನೆಗಳು.
Them, yeah. Why don't you join us?
hello, ನಮಸ್ತೆ
Please let let guests try the uh, barbecue food as well.
No no I am taking them to Buddha. Oh, so nice. Thank you, thank you.
<laughs> Lovely.
They just had breakfast.
ನಮಸ್ತೆ ನಮಸ್ತೆ.
Namaste, namaste.
We are from Bangalore,
Paulomi ಅಂತ.
Uh, uh, we we were in Bangalore.
ಹಾಂ,
I'm basically from Gujarat, but we had a good time at Bangalore.
Gujarat,
We used to live in Koramangala.
Koramangala.
Yeah.
he is making a YouTube video for his.
Oh, <laughs> I see.
We are YouTubers in Bangalore.
Yeah.
Oh, she is also a very good uh, mathematics teacher here.
I see.
She's kind of colleagues.
Wow, I am sorry, I got only thirty five in mathematics.
<laughs>
<laughs> Just passing marks. It was so tough for me
Yeah.
A
No, no.
during my school days.
very, a very good uh, human being, friend, teacher,
This is all about the foundation. <laughs> That's very sweet
Okay,
everything.
of you.
your good name?
Teacher.
Thank you so much, Palomi.
Paulomi.
Thank you.
Oh, nice.
Thank you. Thank you.
So today is Sunday, you're enjoying with family.
Yes, with family. Yes, yes, yes.
Great, all the best.
Thank you so much.
Thank you.
Thank you, Paulomi.
Have a lovely stay.
Bye.
Yeah, bye bye bye.
Bye, bye.
So ಅದು ಫೇಸ್ ಒನ್ನು ಅಲ್ಲಿ.
ಹಾಂ
ಇದು ನಮ್ಮ ಟವರ್ ಅಲ್ಲಿತ್ತಲ್ಲ ಎರಡನೇದು, ಆಯಿತಾ?
ಹ್ಞೂ
ಇದು ಪೂರ ಕೆರಿಬಿಯನ್ ಕೋಸ್ಟು, ಟವರ್ ಸಿಕ್ಸ್ಟೀನ್ವರೆಗೂ.
ಓಕೆ.
ಅದು ಕೋಸ್ಟಲ್ ಸ್ಕೈಲೈನ್ ಅಂತ, ಅದು ಇನ್ನೊಂದು ಕಾಂಪ್ಲೆಕ್ಸ್, ಅಂದರೆ ಇನ್ನೊಂದು ಇನ್ನೊಂದು ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ ಅದು ಕೋಸ್ಟಲ್ ಸ್ಕೈಲೈನ್.
ಇದಾ? ಓಕೆ. ಹ್ಞೂ ಹ್ಞೂ
ಅಲ್ಲಿದೆಯಲ್ಲ ಅದು ಸಿ ವ್ಯೂ ಕ್ರೆಸೆಂಟ್ ಅಂತ, ಈ ಕಡೆ ಲಾಬ್ಲೂ ಅಂತ.
ಹ್ಞೂ
ಸೊ ಬೇರೆ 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 ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ಗಳು.
ಓಕೆ. ಹ್ಞೂ
ಸೊ ಮೇನ್ಲಿ ಇಲ್ಲಿರೋದೆಲ್ಲ ಅಪಾರ್ಟ್ಮೆಂಟ್. ಇನ್ನೊಂದೇನೆಂದರೆ ಅಲ್ಲಿ ಕಾಣ್ತಿದೆಯಲ್ಲ ಗ್ರೀನ್ ಬಿಲ್ಡಿಂಗು, ಅದೆಲ್ಲ ಗೌರ್ಮೆಂಟ್ ಹೌಸಿಂಗು.
ಹ್ಞೂ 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 ಇದೆಲ್ಲ ಹಾಂ ಹ್ಞೂ
ಆಯಿತಾ? ಹಾಂ, ಆ ಗ್ರೀನ್ ಬಿಲ್ಡಿಂಗು ಅಲ್ಲಿ ಫೋರ್ ಪಾಯಿಂಟ್ಸ್ ಅಂತ ಇದೆಯಲ್ಲ, ಅದು ಶೆರಟನ್ದು, ಅದು ಹೋಟೆಲ್ಸ್ ಎಲ್ಲ.
ಹ್ಞೂ
ಸೊ ಪಬ್ಲಿಕ್ ಹೌಸಿಂಗ್ದು ಹೇಳ್ತೀನಿ ನಡ್ಕೊಂಡು ಹೋಗ್ತಾ ಹೋಗ್ತಾ. ಅಲ್ಲಿ ವಿಷನರಿ ಅಂತ ಇದೆ.
ಓಕೆ ಓಕೆ.
ಸೊ ಪಬ್ಲಿಕ್
ಸೊ ಈ ಥರ ಫ್ಯಾಮಿಲಿ ಬಂದು ಇಲ್ಲಿ ಕುತ್ಕೊಂಡು ಬಾರ್ಬಿಕ್ಯೂ ಸೆಟಪ್ ಮಾಡಿಕೊಂಡು.
ಹೌದು ಹೌದು, ನಾವು ಲಾಸ್ಟ್ ವೀಕ್ ಒಂದು ಗ್ಯಾದರಿಂಗ್ ಬುಕ್ ಮಾಡ್ಕೊಂಡಿದ್ವಿ.
ಓಕೆ.
ಮುಂಚೆನೇ ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ರೆ ನಿಮ್ಗಿಲ್ಲೂ, ಅಂದರೆ ನಿಮ್ಮ ಹತ್ರ ಸ್ವಲ್ಪ ಟೈಮ್ ಇದ್ದಿದ್ರೆ ಇದೆಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದಿತ್ತು.
ಹ್ಞೂ ಓಕೆ.
ಇಲ್ಲಿ ತುಂಬ ಕನ್ನಡದವ್ರು ಇದ್ದೀವಿ ಆ್ಯಕ್ಚುಲಿ, ಅಂದರೆ ಈ ಟುಂಗ್ ಚುಂಗಲ್ಲೇ.
ಹಾಂ ಹಾಂ ಓಕೆ.
ಸೊ ಒಂದು ಅರೌಂಡ್ ನೂರು ಜನ ಅಟ್ಲೀಸ್ಟ್ ಇದ್ದೀವಿ ಕನ್ನಡದವರು.
ಹಾಂ ಹಾಂ.
ನನಗೆ ಇಲ್ಲಿ ಹಾಂಗ್ಕಾಂಗಲ್ಲಿ ಒಂದು ವಿಶೇಷ ನೋಡಿದ್ದೇನು ಅಂದರೆ, ಇಲ್ಲಿ ಮಕ್ಕಳು ಸಾಮಾನ್ಯವಾಗಿ ಜಾಸ್ತಿ ನೋಡಿದ ಮಕ್ಕಳೆಲ್ಲ ಬೆಳಚಿಪ್ತಾ ಇರ್ತಾರೆ. ಅದು ನೋಡಿದಾಗೆಲ್ಲ ನನಗೆ ನನ್ನ ಮಗ ನೆನ್ಪು ಬರ್ತಾನೆ. ಯಾಕಂದರೆ ನನ್ನ ಮಗನು ಗುಂಜ ಗುಂಜ ಪಾಪ, ಅದು ಬೆಳ್ಚಿಪುತ್ತೆ, ಅದು ಅಮ್ಮನ ಮುದ್ದು ಮಗ ಇರ್ತದೆ ಅದು.
ನೀವಲ್ಲಿ ಎಸ್ಕಲೇಟ್ರ್ ಇಳೀತಾ ಅಲ್ಲಿ ಕಾಣಿಸ್ತಲ್ಲ, ಅದೆಲ್ಲ ಕಿಡ್ಸ್ ಪೂಲ್ ಏರಿಯಾ ಅದು. ಒಂಥರ ಸ್ಲೈಡು ಪೂಲು ಎಲ್ಲ ಇದೆ ಅಲ್ಲಿ. ಇದು ಶಟಲ್ ಬಸ್ ಸ್ಟಾಪು, ಅಂದರೆ ಫ್ರೀ ಶಟಲ್ ಇರುತ್ತೆ ನಮಗೆ ರೆಸಿಡೆಂಟ್ಸಿಗೆ ಮಾತ್ರ.
ಅಲ್ಲಿ ಏನು ಶಟಲ್ ಅಂದರೆ?
ಶಟಲ್ ಅಂದರೆ ಬಸ್ಗಳು, ಕೋಚ್ ಬಸ್ಗಳು, ಬಸ್ ಇರುತ್ತಲ್ಲ ಪಿಕಪ್ ಡ್ರಾಪ್ ಆಫ್ಗೆ.
ಹಾಂ.
ಸೊ ಇಲ್ಲಿಂದ ಮೆಟ್ರೋಗೆ ಯಾರೂ ನಡೆಯೋಕ್ಕಾಗಲ್ಲ, ಅವ್ರಿಗೆ ಬಸ್ಸು ಇರುತ್ತೆ. ಮೂರು ಬಸ್ ಇದೆ, phase one, phase two, phase three. ಮತ್ತು ಪ್ಯಾಕ್ ಟ್ಯಾಕ್ಸಿ ಪಿಕಪ್ ಡ್ರಾಪ್ ಆಫ್ನು ಇಲ್ಲೇ ಬರೋದು.
ಹೇಗಿರುತ್ತೆ ಒಬ್ಬ ಗೃಹಿಣಿ ಲೈಫ್ ಹೇಗಿರುತ್ತೆ ಇಲ್ಲಿ ನಿಮ್ದು ಹೇಳಿ?
ಟಿಪಿಕಲ್ ತುಂಬ ಆ್ಯಕ್ಚುಲಿ ಟೈಮೇ ಇರಲ್ಲ ನಮ್ಮ ಹತ್ರ actually.
ಹಾಂ
Back to back back to back ಏನಾದರೂ ಇರುತ್ತೆ.
ಹ್ಞೂ
ಈವನ್ ಮನೆಯಲ್ಲಿದ್ರೂ ಆ್ಯಸ್ ಅ ಹೌಸ್ ವೈಫ್ ಇದ್ದರೂ ಕೂಡ ಡಿಪೆಂಡ್ಸ್.
ಹಾಂ
ಇಲ್ಲಿ ಹಾಂಗ್ಕಾಂಗಲ್ಲಿ ಇನ್ನೊಂದು ಅಡ್ವಾಂಟೇಜ್ ಅಂದರೆ ಏಷ್ಯನ್ ಕಂಟ್ರೀಸಲ್ಲಿ ನಿಮಗೆ ಸ್ವಲ್ಪ ಕೆಲಸದವ್ರ ಹೆಲ್ಪ್ ಎಲ್ಲ ಸಿಗುತ್ತೆ.
ಹ್ಞೂ
ಇಲ್ಲ ಅಂದ್ರೂ ಲೈಕ್ ಈಗ ನೀವು ನೋಡ್ದಂಗೆ ತುಂಬ ನಡಿಬೇಕಿಲ್ಲಿ ನಾವೆಲ್ಲೂ.
ಹ್ಞೂ ಹಾಂ. ತುಂಬ ಜಾಗಗಳನ್ನ ನಡ್ಕೊಂಡು ದಾಟಬೇಕು.
ಹಾಂ, ಸೊ ಇವಾಗ ಬೆಂಗಳೂರಲ್ಲಿ ಮಾಡಂಗೆ ಹಿಂಗೆ ಕೊತ್ತಂಬರಿ ಸೊಪ್ಪು ತರಬೇಕು, ಕಾರ್ ತೊಗೊಂಡು ಹೋಗ್ಬಿಡು, ಗಾಡಿ ತೊಗೊಂಡು ಹೋಗ್ಬಿಡು.
ಹ್ಞೂ ಹೋಂಡಾ ಆಕ್ಟಿವ್ ಎತ್ಕೊಂಡೋಗ್ಬಿಡು.
ಹಾಂ,
ಹ್ಞೂ ಹಾಂ.
ಡನ್ಸು ಅದೇನೋ ಬ್ಲಿಂಕಿಟ್ ಎಲ್ಲ ಬಂದಿದೆಯಲ್ಲ ಈಗ.
Ten minutes delivery.
ಹಾಂ, ನಮ್ದು ಆ ಥರ ಎಲ್ಲ ಇಲ್ಲ, ನಾವೇ ಎಲ್ಲ ಸೆಲ್ಫು, ನಾವೇ ಹೋಗ್ಬೇಕಲ್ಲ ಅದಕ್ಕೂ. ಮಾರ್ಕೆಟು ಇವಾಗ ನಡ್ಕೊಂಡು ಹೋಗ್ತಿದ್ವಲ್ಲ ಮೆಟ್ರೋ ಹತ್ರ, ಅಲ್ಲಿ ಫ್ರೆಶ್ ಮಾರ್ಕೆಟು ಎಲ್ಲ ಇದೆ.
ಹಾಂ. ಓಕೆ.
ಅದು ನೋಡಿದ್ರೆ ನೀವು ಇನ್ನೂ ಕಳೆದೋಗ್ತೀರಾ ಫುಲ್ಲು.
ಹಾಂ ಹಾಂ ಹಾಂ
ಅಲ್ಲೆಲ್ಲ ಲೈಕ್ ಫ್ರೆಶ್ ಫಿಶ್ಶು, ತರಕಾರಿ ಎಲ್ಲ ಸಿಗತ್ತೆ.
ಹಾಂ
ನಮ್ಮದು ಬಿಲ್ಡಿಂಗಲ್ಲಿ ಆ್ಯಕ್ಚುಲಿ ಡಾಗ್ಸ್ ಅಲೌಡ್ ಇದೆ, ಎಲ್ಲ ಅಪಾರ್ಟ್ಮೆಂಟಲ್ಲೂ ಡಾಗ್ಸ್ ಅಲೌಡ್ ಇಲ್ಲ.
ಹಾಂ.
ಸೊ ಅದಕ್ಕೆ ಅಲ್ಲಿ ಸ್ವಲ್ಪ ಡಾಗ್ಗಳೆಲ್ಲ ಜಾಸ್ತಿ ಕಾಣುತ್ತೆ.
ಓಕೆ.
ಹಾಂ, ಇಲ್ಲಿ ಹೋಗ್ಬೇಕು. ಇದು ನೆಕ್ಸ್ಟ್.
ಸೊ ಒಂದು ಬಿಲ್ಡಿಂಗಿಂದ ಒಂದು ಬಿಲ್ಡಿಂಗ್ ದಾಟಕ್ಕೆ ನಿಮಗೆ ಇಲ್ಲಿ ಎಲಿವೇಟರ್ಸು ಲಿಫ್ಟ್ಗಳು ಎಲ್ಲ ಇದ್ದಾವೆ.
ಹಾಂ, ಎಲ್ಲ ಇದೆ ಎಲ್ಲ.
ಸರ್ ಎಷ್ಟು ಗಂಟೆಗೆ ಹೋಗ್ತಾರೆ ಆಫೀಸಿಗೆ?
ಅವರು ಇದು ಬ್ಯಾಂಕಿಂಗ್ ಸಪೋರ್ಟ್ ಎಲ್ಲ ಅಂದರೆ ಬೇರೆ ಬೇರೆ ಶಿಫ್ಟ್ ಪ್ರಕಾರ, ಮಾರ್ನಿಂಗ್ ಶಿಫ್ಟ್ ಅಂದರೆ ಆರೂವರೆ ಏಳು ಗ ಏಳು ಗಂಟೆ ಆ ಥರ.
ಹಾಂ.
ಇಲ್ಲಿ ವರ್ಕಿಂಗ್ ಅವರ್ಸ್ ಎಲ್ಲ ತುಂಬ ಹೆಕ್ಟಿಕ್ ಇರುತ್ತೆ ಆ್ಯಕ್ಚುಲಿ.
ಹ್ಞೂ.
ಅವರು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಒಂದು ಹತ್ತು ಹದಿನೈದು ವರ್ಷ ಆರೂವರೆಗೆ ಆಫೀಸಲ್ಲಿ ಇರ್ತಿದ್ರು.
ಬೆಳಗ್ಗೆ?
ಹ್ಞೂ, ನೀವು ವಿಂಟರ್ ಇರಲಿ ಸಮ್ಮರ್ ಇರಲಿ ಏನೇ ಇದ್ದರೂ ನೀವು ಆ ಟೈಮ್ಗೆ ಹೋಗಲೇಬೇಕು. ಡಿಸೆಂಬರೆಲ್ಲ ತುಂಬ ಚಳಿ ಇರುತ್ತೆ ಬೆಳಗ್ಗೆ. ನೀವು ಬೆಳಗ್ಗೆ ಐದೂವರೆ ಆರು ಗಂಟೆಗೆ ಮನೆ ಬಿಡಬೇಕು ಅಂದರೆ ಲೈಕ್ ಒಂಬತ್ತು ಡಿಗ್ರಿ ಎಂಟು ಡಿಗ್ರಿ ಹಂಗಿರುತ್ತೆ, ತುಂಬ ಚಳಿ ಇರುತ್ತೆ.
ಓ ಹೌದು, ತುಂಬ ಚಳಿ ಕೂಡ ಆಗುತ್ತೆ ಇಲ್ಲಿ.
ಹಾಂ ಹಾಂ ಹೌದು.
ಓಕೆ.
ಈಗ ಆ್ಯಕ್ಚುಲಿ ನೀವು ಇವಾಗ ಹೊರಡ್ತಿದ್ದೀರಲ್ಲ, ನೆಕ್ಸ್ಟ್ ವೀಕು ಟ್ವೆಲ್ ಡಿಗ್ರಿ ಆಗುತ್ತೆ.
ಓ ಓ, ಅವಾಗ ಬೆಚ್ಚಗಿರೋ ಬಟ್ಟೆ ಹುಡುಕ್.
ವೆದರ್ ಫೋರ್ಕಾಸ್ಟ್ ಮುಂಚೆನೇ ಕೊಡ್ತಾರೆ ಮೋಸ್ಟ್ ಆಫ್ the time.
ಹ್ಞೂ
ಇದೆ ನೋಡಿ ಗ್ರೀನ್ ಟ್ರೈನ್.
ಏನು ಮೇಡಮ್ ಗ್ರೀನ್ ಟ್ರೈನ್ ಅಂದರೆ?
ನಾ ಹೇಳಿದೆ ಅಲ್ವಾ ನಿಮಗೆ, ನಿಮ್ಗೇನಾದರೂ ಬಟ್ಟೆಗಳು ಬೇಡ, ಒಳ್ಳೆ ಕಂಡೀಷನ್ದು ಏನಾದ್ರು ವಸ್ತುಗಳು ಬೇಡ ಅಂದರೆ ಗ್ರೀನ್ ಟ್ರೈನ್ ಅಂತ ಇದೆ. ಇಲ್ಲಿ ಹಾಕಿದ್ರೆ ಇವರು ಡೊನೇಷನ್ಗಳಿಗೆ, ರೀಸೈಕಲು ಎಲ್ಲದಕ್ಕೂ ಯೂಸ್ ಮಾಡ್ತಾರೆ.
ಸೂಪರ್.
ಇಲ್ಲಿ ಹಾಕಿದ್ದಾರೆ ನೋಡಿ ಯೂಸ್ಡ್ ಕ್ಲೋತ್ಸ್.
ಬೇಡ ಅಂತಂದು ಹಾಕ್ಬಿಡೋದು.
ಹೌದು,
ಎಲ್ಲಿ ಹಾಕೋದು? ಎಲ್ಲಿ ತೆಗಿಬೇಕಿದು?
ಇಲ್ಲ
ಅದ್ರಲ್ಲಿ ಹಾಕಿ ಒಳಗಡೆ ಹಾಕಿ.
ಇಲ್ಲಿ ಹಾಕಿ ಒಳಗೆ ಹಾಕಿದ್ರೆ ಸೊ ಇದು ಟೂ ಡೇಸ್ ಒನ್ಸು ಆ ಥರ ಪಿಕಪ್ ಮಾಡ್ಕೋತಾರೆ ಅವರು.
Green train.
ಇದು ಇನ್ನೊಂದು ಕಾಂಪ್ಲೆಕ್ಸು ಕೋಸ್ಟಲ್ ಸ್ಕೈಲೈನ್ ಅಂತ.
ಹ್ಞೂ ಓಕೆ.
ಅಲ್ಲಿದ್ದು ಬಾರ್ಬಿಕ್ಯೂ ಪಿಟ್ ನೋಡಿ, ಅದು ಅಲ್ಲಿ ಕಾಣ್ತಿದ್ದೀರಾ?
ಅವು ಓಕೆ.
ಹಾಂ,
ಎಸ್.
ಇದು ಲೈಬ್ರರಿ. ಪ್ರತಿಯೊಂದು ಕಾಂಪ್ಲೆಕ್ಸಲ್ಲೂ ಮತ್ತು ಅಲ್ಲಿ ಇಂಡೋರ್ ಕಾಣ್ತಿದೆಯಲ್ಲ ಅದು ಬ್ಯಾಡ್ಮಿಂಟನ್.
ಹ್ಞೂ ಹ್ಞೂ ಇವು
ಹಾಂ, ನಮ್ಮ ಕಾಂಪ್ಲೆಕ್ಸ್ದು ಕ್ಲಬ್ ಹೌಸ್ ಆ ಕಡೆ ಇತ್ತು.
ಓಕೆ.
ಇದು ಕೋಸ್ಟಲ್ ಸ್ಕೈಲೈನ್, ಇದು club house area. Club house ಏರಿಯಲ್ಲಿ usually ಎಲ್ಲ ಫೆಸಿಲಿಟಿ ಇರುತ್ತೆ.
ಹ್ಞೂ ಹ್ಞೂ ಹಾಂ
ಸ್ವಿಮ್ಮಿಂಗು, ಇವ್ರದ್ದು ಔಟ್ಡೋರ್ ಸ್ವಿಮ್ಮಿಂಗ್ ಅಲ್ಲೇ ಇದೆ.
ಓಕೆ.
ಕಾಣುತ್ತೆ ಏನೋ ಗೊತ್ತಿಲ್ಲ ನಿಮಗೆ.
ಅದು ಅಲ್ಲಿ ಕಾಣ್ತಿಲ್ಲ, ಅದು ಬ್ಲೂ ಕಲರ್ ಕಾಣ್ತಿಲ್ಲ ಅದು.
ಹಾಂ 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 ಇದು ಲೈಬ್ರರಿ ಕಾಣಿಸ್ತಿದ್ಯಾ?
ಹಾಂ,
ಲೈಬ್ರರಿ, ಸ್ಟಡಿ ಇದೆಲ್ಲ ಫ್ರೀ ಇರುತ್ತೆ.
ಅಂದರೆ ನಿಮ್ಮ ಪ್ಯಾಕೇಜಲ್ಲಿ ಇದೆ, ಮನೆ ತೊಗೊಂಡ್ರೆ ಇದೆಲ್ಲ ಬರುತ್ತೆ.
ಎನಿಬಡಿ. ಹಾಂ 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 ರೆಸಿಡೆಂಟ್ ಕಾರ್ಡ್ ಇದ್ದರೆ ಆ್ಯಕ್ಸಸ್ ಇರುತ್ತೆ.
ಹ್ಞೂ
ಒಳಗಡೆ bowling, badminton, indoor swimming pool, ಅದು ಔಟ್ಡೋರ್ ಸ್ವಿಮ್ಮಿಂಗ್ ಪೂಲು ಕಾಣಿಸ್ತಿದೆಯಲ್ಲ.
ಹ್ಞೂ ಹ್ಞೂ ಎಸ್.
ಮೇಲೆ ಟೆನ್ನಿಸ್ಸು ಎಲ್ಲ ಇದೆ, ಎಲ್ಲ ಇರುತ್ತೆ ಅಲ್ಲೇ.
ಹಾಂ
T T, squash.
okay.
So ಸೊ ಡಿಪೆಂಡ್ ಕೆಲಸಗಳು.
ಬೆಳಗ್ಗೆ ಎಷ್ಟು ಗಂಟೆಗೆ ಹೇಳ್ತೀರಿ?
ಈಗ ನಾವು ಮಕ್ಕಳನ್ನ ಡ್ರಾಪ್ ಮಾಡಬೇಕಂದ್ರೆ ಒಂದು ಆರೂವರೆ ಏಳು ಗಂಟೆ ಹಾಗೆ. ನನ್ನ ಮಗ ಎಂಟು ಗಂಟೆಗೆ ಸ್ಕೂಲ್ಗೆ ಹೋಗಬೇಕು, ಅಂದರೆ ಎಂಟೂವರೆಗೆ ಸ್ಕೂಲು. ಸೊ ನಾವು ಅಟ್ಲೀಸ್ಟ್ ಏಯ್ಟ್ ಓ ಕ್ಲಾಕ್ ಮನೆಗೆ ಬಿಡ್ತೀವಿ.
ಹ್ಞೂ
ನನ್ನ ಮಗಳು ಇವಾಗ ಅವಳೇ ಹೋಗ್ತಾಳೆ.
ಹ್ಞೂ
ಸೊ ಇದರ ನಾನು ಡ್ರಾಪ್ ಮಾಡ್ತೀನಿ, ಇಲ್ಲ ನಮ್ಮ ಕೆಲಸದವರು. ಅವ್ನು ಇಲ್ಲೇ ಹತ್ತಿರ, ನೀವೇ ಮೆಟ್ರೋಗೆ ಹೋಗ್ತಿರಲ್ಲ ಅಲ್ಲೇ ಸ್ಕೂಲ್ ಇರೋದವ್ರದ್ದು.
ಹ್ಞೂ ಹ್ಞೂ ಹೇಗೆ ಡ್ರಾಪ್ ಮಾಡಿದ್ರಿ?
ಸೊ ನಾವೇ ಡ್ರಾಪ್ ಮಾಡಿ ನಡ್ಕೊಂಡು ಹೋಗ್ತೀವಿ, ಇಲ್ಲ ಬಸ್ಸಲ್ಲಿ ಹೋಗ್ತೀವಿ. ಮ ಅವನಿರೋದ್ರಿಂದ ಇಲ್ಲ, ನಾವು ಯಾರೂ ಇಟ್ಕೊಳ್ಳೋದೇ ಇಲ್ಲ.
ಓ, ನಿಮ್ಮಲ್ಲಿ ಟೂ ವೀಲರ್ ಕೂಡ ಇಲ್ಲ?
ಯಾಕಂದರೆ ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹ್ಞೂ
ಅನ್ಲೆಸ್ ಕಾರ್ ಇಟ್ಕೋಬೋದು.
ಹ್ಞೂ
ಅಫ್ ಅಗೇನ್ ನಾನು ಹೇಳ್ದಂಗೆ it's a different maintenance. ಮತ್ತು ಅದಕ್ಕೆ ನೀವು ಪಾರ್ಕಿಂಗ್ ಕೊಂಡ್ಕೋಬೇಕು, ಅಥವಾ ಪಾರ್ಕಿಂಗ್ ರೆಂಟ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಈವನ್ ಇಲ್ಲಿ ಲೊಕೇಶನ್ ಸಿಟಿ ಏರಿಯಾಗಳಲ್ಲೆಲ್ಲ ಪಾರ್ಕಿಂಗ್ ಹೋದ್ರೂ it's expensive, parking ಕೂಡ ಎಕ್ಸ್ಪೆನ್ಸಿವು.
ಹ್ಞೂ
ಮತ್ತು ಹಾಂ ಮತ್ತು ಪಾರ್ಕಿಂಗೂ ಲೈಕ್ ದೂರ ದೂರ ಪಾರ್ಕ್ ಮಾಡಿ ಹೋಗಬೇಕು.
ಅಂದರೆ ವೆಹಿಕಲ್ ತೊಗೊಂಡು ಎಲ್ಲೋ ಕಾಮ್ ಕಾಂಪ್ಲೆಕ್ಸ್ಗೆ ಹೋಗ್ತೀರಾ,
ನೀವು ವೀಕೆಂಡ್ಸಲ್ಲೆಲ್ಲ ಹೋದರೆ ಪಾರ್ಕಿಂಗೇ ಸಿಗಲ್ಲ. ನೀವೆಲ್ಲೂ ಹಿಂಗೆ ಸುಮ್ಮನೆ ರೋಡಲ್ಲಿ ಫುಟ್ಪಾತಲ್ಲಿ ನಿಲ್ಸೋಗೋಕ್ಕಾಗಲ್ಲ, ಎಲ್ಲೂ ಇಲ್ಲ.
ಬೇರೆಯವ್ರ ಮನೆ ಅಂಕಲ್ ಮನೆ ಮುಂದೆ ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ಟೆ.
ಅವರೇ ಅವ್ರ ಮನೆ ಮುಂದೆ ನಿಲ್ಸೋಕ್ಕಾಗಲ್ಲ.
ಓ
ಸೊ ಆ ಕಾನ್ಸೆಪ್ಟೇ ಇಲ್ಲ, ಪಾರ್ಕಿಂಗಲ್ಲೇ ನಿಲ್ಲಿಸ್ಬೇಕು.
ಓಕೆ. ಹ್ಞೂ
ಸೊ ಪಾರ್ಕಿಂಗು ಎಲ್ಲ like per hour hundred dollar ಆ ಥರ.
ಆ ಥರ ಪ್ರೈಮ್ ಲೊಕೇಶನಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ.
ಓಕೆ.
ಆ್ಯಂಡ್ ನೀವು ಐದು ನಿಮಿಷ ನಿಲ್ಸಿದ್ರು ಮಿನಿಮಮ್ ಒನ್ ಅವರ್ದೇ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಹಂಡ್ರೆಡ್ ಡಾಲರ್ ಅಂದರೆ ಅರೌಂಡ್ ನಿಮಗೆ ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ ಆ ಥರ ಆಗುತ್ತೆ.
ಹಾಂಗ್ಕಾಂಗ್ನಲ್ಲಿ ಸರ್ಕಾರ ಪರ್ಸ್ನಲ್ ವೆಹಿಕಲ್ಸ್ನ ತಗೊಳ್ಳೋದನ್ನ ಡಿಸ್ಕರೇಜ್ ಮಾಡೋಕ್ಕೆ ಹಾಗೆ ಮಾಡಿರ್ಬೋದಾ?
ಹ್ಞೂ ಇಲ್ಲ, ಹಾಗೇನಿಲ್ಲ.
ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಜಾಸ್ತಿ ಬಳಸಲಿ ಅಂತ?
ಸಿ ಇಲ್ಲ, ಅದೂ ಇರ್ಬೋದು.
ಹ್ಞೂ
ಇನ್ನೊಂದು concept, Hong Kong is a very small country.
ಹ್ಞೂ
So ತುಂಬ ಸಣ್ಣ ಜಾಗ ಇದು, ನಮ್ಮ ಬೆಂಗಳೂರಷ್ಟೇ ಇದೆ ಅಂದ್ಕೊಳ್ಳಿ.
ನಗರ ಇದು.
ಅದರಲ್ಲಿ ಅವರು ತುಂಬ ಮಲ್ಟಿಕಲ್ಚರಲ್, ಮಲ್ಟಿನ್ಯಾಷನಲ್ ಪೀಪಲ್, ಎಲ್ಲ ಥರದ ಜನ ಇದ್ದಾರೆ.
ಹ್ಞೂ
ಸೊ ನೀವು ನೋಡ್ತಾ ಇದ್ರೆ ಎಲ್ಲ ಕಾಂಪ್ಯಾಕ್ಟ್, ಒಂಥರ ಬ್ಯಾಂಗ್ಳೂರ್ ಬ್ಯಾಂಗ್ ಬಾಂಬೆ ಥರ.
ಹಾಂ ಹಾಂ
ಸೊ ಅಷ್ಟು ಜನಕ್ಕೆ ಎಲ್ಲ ಫೆಸಿಲಿಟಿ, ಇನ್ಫ್ರಾಸ್ಟ್ರಕ್ಚರ್ ಕೊಡಬೇಕಲ್ಲ. ಸೊ ಅವರು they make it high rise. ಎಲ್ಲ most of the facilities you pay, you maintain and you use, ಆ ಥರ. ಅದು ಕಿಂಡರ್ ಗಾರ್ಡನ್ ಇಲ್ಲಿ ಕಾಣುತ್ತೆ, ಬನ್ನಿ.
ನಿಮ್ಮ ಕೆಪಾಸಿಟಿ ತಗೊಳುತ್ತೆ.
ಇಲ್ಲೊಂದು ಕಿಂಡರ್ ಗಾರ್ಡನ್ ಇದೆ ನೋಡಿ, ಸನ್ ಐಲ್ಯಾಂಡ್ ಅಂತ. ಸೊ ದೀಪಾ ಅವ್ರ ಮಗನೂ ಇಲ್ಲೇ, ನನ್ನ ಮಗಳು ಮಗ ಎಲ್ಲ ಇಲ್ಲೇ ಓದಿದ್ದು.
ಇದೇ ಕಿಂಡರ್ ಗಾರ್ಡನ್.
ಹ್ಞೂ ಹಾಂ, ನಾವೇ ಡ್ರಾಪ್ ಮಾಡ್ತೀವಿ, ನಾವೇ ಪಿಕ್ ಮಾಡ್ತೀವಿ ಹಾಗೆ.
ಸೊ ಇದೇ ರೋಡಲ್ಲಿ ನಡ್ಕೊಂಬಂದು ಹೋಗ್ಬಿಡೋರು. ಹ್ಞೂ ಹ್ಞೂ ನಿಮ್ಗೆ ಒಳ್ಳೆ ವಾಕ್ ಆಗ್ಬಿಡೋದು ಅವಾಗ.
ಹಾಂ, ಈಗ ನೋಡಿ ಫುಲ್ ಕಾಣುತ್ತೆ ಹಿಂದೆ.
ಆಹಾ, ನಿಮ್ಮದು ಅದು ಇದಲ್ಲ ಮೇಡಮ್, ನಿಮ್ಮ ಮನೆ ಇದು ಎರಡನೇದು.
ಹಾಂ, ಅದು ಗ್ಯಾಪ್ ಇದೆಯಲ್ಲ, ಗ್ಯಾಪ್ ಆದಮೇಲೆ ಎರಡನೇದು.
ಸ್ಕೂಲ್ಸ್ ಎಲ್ಲ ಹೇಗಿರುತ್ತೆ ಮೇಡಮ್ ಇಲ್ಲಿ?
ನನ್ನ ಮಕ್ಕಳು ಎಲ್ಲ ಪ್ರೈವೇ ನನ್ನ ಮಗಳು ಪ್ರೈವೇಟಲ್ಲಿದ್ಲು, ಆಮೇಲೆ ಗೌರ್ಮೆಂಟು ಗೌರ್ಮೆಂಟಿಗೆ ಇವೆಂಚುಲಿ ಮೂವ್ ಮಾಡಿದೆ.
ಹ್ಞೂ
ನಾವು ಅಲ್ಲಿ ಸಿಟಿ ಹತ್ರ ಇದ್ದಾಗ ಹೋಗ್ತಿದ್ಲು.
ಹ್ಞೂ
ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ತುಂಬ ಕಷ್ಟ. ಆ್ಯಂಡ್ ನಂದು ಪರ್ಸ್ನಲ್, ನಂದು ನಮ್ಮ ಮನೆಯವ್ರದ್ದು ಚಾಯ್ಸು. ನಾವು ಒಂದು ಕಡೆ ಇದ್ಮೇಲೆ ಲೈಕ್ ಇಲ್ಲಿ ದುಡಿತಾ ಇದ್ದೀವಿ, ಸೊ ಈ ಭಾಷೆ ಕಲಿಬೇಕು.
ಹ್ಞೂ
ಸೊ ಈಗ ನಾವು ಹೆಂಗೆ ಕರ್ನಾಟಕದಲ್ಲಿ ಇದ್ದು ಕನ್ನಡ ಕಲೀರಿ ಅಂತ ಜನಕ್ಕೆ ಹೇಳ್ತೀವಿ, ನಮಗೂ ಅದೇ ಅಪ್ಲೈ ಆಗುತ್ತಲ್ಲ. ಇವರು ಊಟ ತಿಂತಾ ಇದ್ದೀವಿ, ಇಲ್ಲಿಂದ ದುಡಿದು ನಮ್ಮ ಮನೆಗಳನ್ನೂ ಎಲ್ಲ ತಕ್ಕ ಮಟ್ಟಕ್ಕೆ ಸಾಕ್ತಾ ಇದ್ದೀವಿ ಅಂದರೆ ಕಲಿಬೇಕು.
ಹ್ಞೂ ಹ್ಞೂ ಹ್ಞೂ
ನಾನು ನನ್ನ ಹಸ್ಬೆಂಡು ಟ್ರೈ ಮಾಡಿದ್ವಿ, ತುಂಬ ಕಷ್ಟ ಇದೆ ಚೈನೀಸ್ ಕಲಿಯೋದು.
Okay.
It's not easy.
ಹ್ಞೂ
ಅವರು ಒಂದೊಂದು ಲೆಟರಲ್ಲೂ ಏಳು ಏಳು ಮೀನಿಂಗು, ಟೋನಿಂದ ಮೀನಿಂಗ್ಗಳಿದೆ.
ಹಾಂ, ಅದೇ ಪದ ಬಟ್ ಟೋನ್ ಚೇಂಜ್ ಆದರೆ ಹಾಂ ಹಾಂ
ಹಾಂ ಹಾಂ ಟೋನ್ ಚೇಂಜ್ ಆದರೆ ಅದು ನೋಡಿ, ಶಾಪ್ ಈಸಿ ಅಂತ ಇಂಡಿಯನ್ ಸ್ಟೋರು.
ಹಾಂ
ಇಲ್ಲಿ ಒಂದು ಮೂರ್ನಾಲ್ಕು ಇಂಡಿಯನ್ ಸ್ಟೋರ್ ಇದೆ, ನಾವು ಹಿಂಗೆ ಹೋಗ್ಬೇಕು. ಹಾಂ, ಇಂಡಿಯನ್ ಸ್ಟೋರ್ಗಳು ಇದೆ.
ಹ್ಞೂ
ಇದೆಲ್ಲ ಪ್ರಾಪರ್ಟಿ ಏಜೆನ್ಸೀಸು. ನೀವು ನೋಡಿದ್ರೆ ಹಾಂಗ್ಕಾಂಗಲ್ಲಿ ಜಾಸ್ತಿ ನಿಮ್ಗೆ ಕಾಣಿಸೋದು ಒಂದು ಬ್ಯಾಂಕ್ಗಳು, ಎರಡು ಪ್ರಾಪರ್ಟಿ ಏಜೆನ್ಸಿ ಆಫೀಸ್ಗಳು, ಮೂರನೇದು ಶಾಪಿಂಗು, ನಾಲ್ಕನೇದು ರೆಸ್ಟೋರೆಂಟು. ಇದಿಷ್ಟೇ ನಿಮಗೆ ತುಂಬ ಜಾಸ್ತಿ ಕಾಣಿಸೋದು ಎಲ್ಲಿ ನೋಡಿದ್ರು. ಹ್ಞೂ ಸೊ ಈಗ ಹಾಂ, so local.
ಓಕೆ ಓಕೆ. ಅದೇ ನಿಮ್ಮ ಮಕ್ಕಳದ್ದು ಎಜುಕೇಷನ್ ಹೇಳ್ತಿದ್ರಿ ನೀವು. ಹಾಂ
So that's why in fact ಕಿನ್ ಸ್ಟಾರ್ಟಿಂಗಲ್ಲಿ ಇಂಟರ್ನ್ಯಾಷನಲ್ ಕಳಿಸಿದ್ವಿ, ಬಟ್ then ನಮಗೆ ರಿಯಲೈಸ್ ಆಯಿತು ಅದು ಲೈಕ್ ಚೈನೀಸ್ ಕಲಿಬೇಕು, ಅವ್ರಿಗೆ ಒಂದೇ ದಾರಿ ಕಲಿಯೋದಕ್ಕೆ ಅಂದರೆ ಲೋಕಲ್ಸ್ ಜೊತೆ ಇನ್ವಾಲ್ವ್ ಆಗಬೇಕು. ನಾನು ಆಫೀಸ್ಗೆ ಹೋಗ್ತಾ ನನ್ನ ಕಲೀಗ್ಸು ಸ ಎಲ್ಲ ಚೈನೀಸ್ ಇದ್ದರು, ತುಂಬ ಹೆಲ್ಪ್ ಮಾಡ್ತಿದ್ರು. ನಾನು ತಕ್ಕ ಮಟ್ಟಕ್ಕೆ ಸ್ವಲ್ಪ ಮಾರ್ಕೆಟಲ್ಲಿ ಹೋದಾಗ ನಾನು ಮ್ಯಾನೇಜ್ ಮಾಡ್ಕೋತೀನಿ, ಇದು ತರಕಾರಿಗಳು, ಹಣ್ಣುಗಳು, ನಂಬರ್ಗಳು ಬೇಸಿಕ್ಕು ಮ್ಯಾನೇಜಬಲ್ಲು. ಈಗ ನಮ್ಮ ಹಸ್ಬೆಂಡ್ಗಂದರೆ ಅವ್ರದ್ದೆಲ್ಲ ಇಂಗ್ಲೀಷೇ ಜಾಸ್ತಿ ಎಲ್ಲ ಆಫೀಸಲ್ಲಿ, ಬ್ಯಾಂಕಿಂಗಲ್ಲಿ. ಸೊ ಅವ್ರಿಗಷ್ಟು ಇದು ಸರ್ಕಮ್ಸ್ಟಾನ್ಸಸ್ ಇರಲ್ಲ. ನಂದಂದರೆ ನಮ್ಮದು ಕನ್ಸ್ಟ್ರಕ್ಷನು, ಸೊ ಸೈಟಲ್ಲಿ ಎಲ್ಲ ಸೊ ತಕ್ಕ ಮಟ್ಟಿಗೆ ಓಕೆ, ಬಟ್ ಫುಲ್ ಕಲಿಯೋಕ್ಕೆ ಆಗಲಿಲ್ಲ. ಅದು ರಿಗ್ರೆಟ್ ಇನ್ನೂ ಇದೆ ನನಗೆ, ಕಲಿಬೇಕು.
ಹ್ಞೂ
ಸೊ ಅದನ್ನು ನನ್ನ ಮಕ್ಕಳಲ್ಲಿ ನಾವು ವಿ ಟ್ರೈ ಟು ಕಾಂಪನ್ಸೇಟ್.
ಆ ಕೊರತೆ ಕಾಣಬೇಕು.
ಸೊ ನನ್ನ ಮಕ್ಕಳಿಬ್ಬರು ಲೋಕಲ್ಗೆ ಹೋಗ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ನೀವು ಆಶ್ಚರ್ಯ ಅಂದರೆ ಇಲ್ಲಿ ನೀವು ಎಷ್ಟು ಗೌರ್ಮೆಂಟ್ ಪ್ಯೂರ್ ಗವ್ ಇಲ್ಲಿ ಪ್ರೈವೇಟು, ಸೆಮಿ ಗೌರ್ಮೆಂಟು ಅಂದರೆ ಗೌರ್ಮೆಂಟ್ ಸಬ್ಸಿಡೈಸ್ಡು ಮತ್ತು ಕಂಪ್ಲೀಟ್ಲಿ ಗೌರ್ಮೆಂಟ್ ಇದೆ ಸ್ಕೂಲು. ಸೊ ನಮ್ಮ ಮಕ್ಕಳೆಲ್ಲ ಸೆಮಿ ಗೌರ್ಮೆಂಟ್ಗೆ ಹೋಗ್ತಾರೆ. ಕಂಪ್ಲೀಟ್ಲಿ ಗೌರ್ಮೆಂಟ್ ಸ್ಕೂಲ್ಸಲ್ಲಿ ನಿಮಗೆ ಸಿಗೋದೇ ಕಷ್ಟ,
ಹ್ಞೂ ಸೀಟ್ ಸಿಗೋದೇ ಕಷ್ಟ.
ಸೀಟ್ ಸಿಗೋದೇ ತುಂಬ ಚಾಲೆಂಜಿಂಗು. ಆ್ಯಂಡ್ ನೀವು ಎಷ್ಟು ಕಂಪ್ಲೀಟ್ಲಿ ಗೌರ್ಮೆಂಟ್ ಏಡೆಡ್ಗೆ ಹೋಗ್ತೀರಾ ಅಷ್ಟು ಅವ್ರದ್ದು ಫೆಸಿಲಿಟೀಸ್ are highly sophisticated ಮತ್ತು ವೆರಿ ಗುಡ್ ಫಂಡೆಡ್. ತುಂಬ ಕಷ್ಟ ಇದೆ ಸಿಗೋದು ಸೀಟ್ಸು, ಸೆಮಿ ಗೌರ್ಮೆಂಟು ಗೌರ್ಮೆಂಟ್ ಎಲ್ಲ.
ಅಂದರೆ ಇಲ್ಲಿ ಸರ್ಕಾರಿ ಶಾಲೆಗಳು, ಕಾಲೇಜ್ಗಳು ತುಂಬ ಡಿಮ್ಯಾಂಡು.
ಹೌದು, ಡಿಮಾಂಡಿಂಗು.
ಯಾಕೆ ಅಷ್ಟು ಕ್ವಾಲಿಟಿ ಇದೆ ಅಂತ?
ಕ್ವಾಲಿಟಿ ಇದೆ, ಕ್ವಾಲಿಟಿ ಡೆಫಿನೆಟ್ಲಿ ಇದೆ.
ಹಾಂ ಹಾಂ
ಸೊ ಇಲ್ಲಿ ಯಾರು ಇಂಟರ್ನ್ಯಾಷ್ನಲ್ಗೆ ಕಳಿಸೋದು ಜಾಸ್ತಿ ನಮ್ಗಳ ಥರನೇ ಜನ. ಸೊ ಈಗ ಚೈನೀಸ್ ತುಂಬ ಕಲಿಸ್ಬೇಕು, ಕಲಿಬೇಕು ಅಂದರೆ ನಮಗೂ ಪ್ರೆಷರ್ ಆಗುತ್ತೆ ಪೇರೆಂಟ್ಸ್ಗೂ.
ಹಾಂ
ಲೋಕಲ್ ಸಿಸ್ಟಮಲ್ಲಿ ಸ್ವಲ್ಪ ರೈಟಿಂಗ್, ಹೋಮ್ವರ್ಕ್ ಎಲ್ಲ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಇನ್ನೊಂದೇನಾಗುತ್ತೆ ರೀಸನ್ ಇಲ್ಲಿ ಅಂದರೆ, ಪೇರೆಂಟ್ಸು ಈಗ ನಮ್ಮ ಥರ ಹೊರಗಿಂದ ಬಂದಿರೋರು ಇಬ್ಬರಿಬ್ಬರು ವರ್ಕಿಂಗ್ ಇರ್ತಾರೆ.
ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ತಿದ್ರೆ
ಹಾಂ, ಸೊ ಎರಡೂ ಕೆಲಸ ಮಾಡ್ಕೊಂಡು ಅಷ್ಟೊಂದು ಟೈಮು ಮಕ್ಳಿಗೂ ಕೊಡೋದಕ್ಕೆ ಆಗ ಆಗೋದಿಲ್ಲ. ಸೊ ಅವಾಗ ಇಂಟರ್ನ್ಯಾಷ್ನಲ್ಲು ಪ್ಲಸ್ ಇನ್ನೊಂದು ಇಂಟರ್ನ್ಯಾಷ್ನಲ್ ಏನು ಏಮಿರುತ್ತಂದರೆ, ನಾವು ಬೇರೆ ಇವಾಗ ಯು ಎಸ್, ಯು ಕೆ ಅಲ್ಲಿ ಇಲ್ಲಿ ಮೂವ್ ಆದಾಗ ಈಸಿ ಟ್ರಾನ್ಸಿಷನ್ ಅಂತಲೂ ಹೋಗ್ತಾರೆ.
ಓಕೆ, ಶಿಫ್ಟ್ ಆದಾಗ ಹ್ಞೂ
ಹಾಂ, ಶಿಫ್ಟು. ಸೊ ಬೇರೆ ಬೇರೆ ರೀಸನ್ಗಳಿದೆ.
Like I C S C ಹತ್ರ.
ಹಾಂ, I B, I G C S C, A levels ಎಲ್ಲ ಇದೆ.
ಹ್ಞೂ
ಸೊ ಇದು ಹಾಂಗ್ಕಾಂಗ್ ಅವ್ರದ್ದು Hong Kong curriculum curriculum H K D S C ಅಂತ ಬರುತ್ತೆ.
ಹಾಂ ಓಕೆ, ನಾವು ಸಿ ಬಿ ಎಸ್ ಸಿ ಅಂತೀವಲ್ಲ ಉದಾಹರಣೆ, ಸ್ಟೇಟು ಸಿ ಹತ್ರ.
ಹಾಂ, ಇವ್ರದ್ದು ಎಚ್ ಕೆ ಹಾಂ ಇದು ಇವ್ರದ್ದು H K D S C ಅಂತ ಬರುತ್ತೆ ಹಾಂಗ್ಕಾಂಗ್ ಕರಿಕ್ಯುಲಮ್.
ಓಕೆ,
ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ತುಂಬ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಓ
ನನ್ನ ಡೆಲಿವರಿ ಎಲ್ಲ ಆಗಿದ್ದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ. ನನ್ನ ಮಗಂದು ಡೆಲಿವರಿ ಆಗಿದ್ದು ಗೌರ್ಮೆಂಟ್ ಹಾಸ್ಪಿಟ್ಲು. ಸೊ ನೀವು ಡೇ ಒನ್ ಪ್ರೆಗ್ನೆಂಟ್ ಅಂತ ಗೊತ್ತಾದಾಗ ಇಲ್ಲಿ ಪ್ರೈವೇಟ್ ಡಾಕ್ಟ್ರ್ ಕ್ಲಿನಿಕ್ ಹೋಗಿ ಒಂದು ಸರ್ಟಿಫಿಕೇಟ್ ತೊಗೊಬೇಕು. ಸರ್ಟಿಫಿಕೇಟ್ ತೊಗೊಂಡು ಹೋದ ಹೋಗಿ ಗೌರ್ಮೆಂಟಲ್ಲಿ ಕೊಟ್ಟರೆ ರಿಜಿಸ್ಟರ್ ಮಾಡ್ತಾರೆ. ಸೊ ಇಲ್ಲಿ ರೆಸಿಡೆಂಟ್ಸ್ಗೆ ರೆಸಿಡೆಂಟ್ ಕಾರ್ಡ್ ಇರುತ್ತೆ, ಹಾಂಗ್ಕಾಂಗ್ I D ಅಂತ.
ಹ್ಞೂ ಹ್ಞೂ
ಸೊ ರಿಜಿಸ್ಟರ್ ಮಾಡಿದ್ರೆ ಅವ್ರು ನಂಗೆ ಡಿ ಪೂರಾ ನಂದು ಡ್ಯೂ ಡೇಟ್ವರೆಗೂ ನಂದು ಡೇಟ್ಸು ಅಪಾಯಿಂಟ್ಮೆಂಟ್ ಕೊಟ್ಬಿಡ್ತಾರೆ.
ಫುಲ್ ನಾನು ಒಂಬತ್ತು ತಿಂಗಳು ಕೊಟ್ಬಿಡ್ತಾರೆ.
ಹಾಂ, ಮಂತ್ಲಿ ಚೆಕಪ್ಪು, ಸ್ಕ್ಯಾನಿಂಗು ಅಲ್ಟ್ರಾಸೌಂಡು ಮತ್ತು ಇದು ಡಯಾಬಿಟಿಕ್ಸ್ ಕ್ಯಾ ಇದೆಲ್ಲ ಮಾಡ್ತಾರಲ್ಲ, ನಂಗೆ ಮರ್ತೇ ಹೋಗಿದೆ ಅದೆಲ್ಲ.
ಹಾಂ ಅದೇ ಒಟ್ಟು ಏನೇನೋ ಸ್ಕ್ಯಾಮ್ಗಳು ಮಾಡ್ತಾರಲ್ಲ.
ಹಾಂ, ಗ್ಲೂಕೋಸ್ ಟೆಸ್ಟ್ ಎಲ್ಲ ಮಾಡ್ತಾರೆ. ಸೊ ಎವ್ರಿಥಿಂಗ್ ಕೊಡ್ತಾರೆ.
ಹಾಂ ಹ್ಞೂ
ಕೆಲವೊಂದು ಸರಿ ತುಂಬ ಒಂದೊಂದು ವರ್ಷ ತುಂಬ ಚೈಲ್ಡ್ ಬರ್ತ್ ಎಲ್ಲ ಜಾಸ್ತಿ ಇದ್ದರೆ ಸ್ಕ್ಯಾನಿಂಗ್ ಯಾವ್ದಾರ ಮಿಸ್ ಆದರೆ ಅವಾಗ they will tell you, ನಿಮಗೆ ಬೇಕಂದರೆ ಪ್ರೈವೇಟಲ್ಲಿ ಮಾಡ್ಕೊಳ್ಳಿ ಅಂತ. ಸೊ ಆ ಥರ ಚಾನ್ಸ್ ಇದ್ದಾಗ ಮಾಡ್ಕೊಳ್ಳೋದು, ಅದರ್ವೈಸ್ ವೆರಿ ಗುಡ್. ಸೊ ನಾನು ಡೆಲಿವರಿ ಸಿ ಸೆಕ್ಷನ್ ಆಗಿದ್ದು, ಆ್ಯಂಡ್ ಸಿ ಸೆಕ್ಷನ್ನು ಇಲ್ಲಿ they do it only if it is caesarean, ಇಲ್ಲಿ ಸಿ ಸೆಕ್ಷನ್ ಅಂತಾರೆ.
C section caesarean. ಹಾಂ,
ಸೊ ನಂಗೆ ಅದೇ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಇಷ್ಟ ಅಂದರೆ ನಿಮ್ಗೆ ನಾವು ಇಷ್ಟಪಟ್ಟು ಆ ಥರ ಚೂಸ್ ಮಾಡೋಕ್ಕಾಗಲ್ಲ. ಸೊ
ನನಗೆ ಸಿಸೇರಿಯನ್ನೇ ಮಾಡಿಬಿಡಿ, ಈ ಡೇಟ್ಗೆ ನಮ್ಮ ಪುರೋಹಿತರು ಡೇಟ್ ಕೊಟ್ಟವ್ರೆ, ಹಂಗೆಲ್ಲ ಮಾಡೋಂಗಿಲ್ಲ.
ಇಲ್ಲ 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 ಹಂಗೆ ಆಗೋದೇ ಇಲ್ಲ.
ಹಾಂ
ಸೊ ಅಲ್ಲಿ ನಿಮಗೆ ನಿಮ್ಮ ಪರಿಸ್ಥಿತಿ ಪ್ರಕಾರ ಅಷ್ಟೇ ಅವ್ರು ಮಾಡೋದು.
Okay,
Max to Max normal, ಆಗಲೇ ಇಲ್ಲ ಅಂದರೆ ಇದು.
ಹ್ಞೂ ಕಾಂಪ್ಲಿಕೇಟ್ ಅಂತ ಅನ್ಸಿದ್ರೆ ಓಕೆ.
ಹ್ಞೂ
ಬಟ್ ಅದೆಲ್ಲ ಫ್ರೀ ಗೌರ್ಮೆಂಟು, ಫುಲ್ ಫ್ರೀ.
ಹೌದು ಹೌದು. ಹಾಂ, ನಂದು ಎರಡನೇ ಮಗಂದು ಡೆಲಿವರಿ ಆಗಿದ್ದು ನಾವು ಎಷ್ಟಾಗಿರ್ಬೋದು ಚ ಗೆಸ್ ಮಾಡಿ. ಇಲ್ಲಿ ನಾನು ಪ್ರಾಬಬ್ಲಿ ಅವತ್ತಿನ ದುಡ್ಡಿನ ಲೆಕ್ಕಕ್ಕೆ ಐನೂರು ಡಾಲರ್ ಆಗಿರ್ಬೋದು ಪೂರಾ. ಕೆಲವೊಂದು ಈಗ ಇಂಜೆಕ್ಷನ್ನು, ಡ್ರಿಪ್ಸು ಅದು ಇದು ಅಂದರೆ ಗೌರ್ಮೆಂಟ್ ಫಂಡೆಡ್ ಅದೆಲ್ಲ, ರಿಜಿಸ್ಟ್ರೇಷನ್ ಫೀ ಇರುತ್ತೆ ಒಂದು ಐನೂರು ಡಾಲರ್ ಅಬೌವ್ ಐದು ಸಾವಿರ ಐದು ಸಾವಿರ ರೂಪಾಯಿ ಅವಾಗಿನ ಲೆಕ್ಕಕ್ಕೆ.
ಸಿ ಸೆಕ್ಷನ್ಗೆ ಐನೂರು ಡಾಲರ್ ಅಂದರೆ ಐದು ಸಾವಿರ ರೂಪಾಯಿ
ಇನ್ನೂ ಕನ್ವರ್ಷನ್ ರೇಟ್ ಕಮ್ಮಿ ಇತ್ತು.
ಆಯ್ತು. ಇವತ್ತಿನ ಲೆಕ್ಕಕ್ಕೆ ಹತ್ತು ಸಾವಿರ ಇಟ್ಕೊಳ್ಳಿ.
ಹಾಂ, ಬಟ್ ಫೆಸಿಲಿಟಿನೂ it was excellent. ಪೂರಾ ಫೈವ್ ಸ್ಟಾರ್ ಲೆವೆಲ್ಗಿರುತ್ತೆ, ನೀಟ್ನೆಸ್ಸು, ಹೈಜೀನು.
Government hospital.
ಹೌದು, ಹೈಜೀನು ಅಂದರೆ ಅಫ್ಕೋರ್ಸ್ ಈ ಥರ ಬಲೂನ್ ತಂದು ಕೇಕ್ ಕಟ್ ಮಾಡೋದು ಅದೆಲ್ಲ ಆಗಲ್ಲ.
ಹಾಂ, ಒಟ್ಟು ಆರೋಗ್ಯ.
ಬೇಸಿಕ್ ಏನು ಎಲ್ಲ ಕೊಡ್ತಾರೆ. ಬಟ್ ತುಂಬ ಕ್ಲೀನಾಗಿ ಹೈಜೀನ್ ಮೇಂಟೈನ್ ಮಾಡ್ತಾರೆ.
ಹ್ಞೂ
ಊಟ ಕೊಡ್ತಾರೆ ತ್ರೀ ಟೈಮ್ಸು. ನೀವು ವೆಜಿಟೇರಿಯನ್ ಅಂದರೆ ಬರೀ vegetarian, but Chinese vegetarian, Indian ಎಲ್ಲ ಮನೆಯಿಂದನೂ ಬೇಕಾದ್ರೆ ಊಟ ತರ್ಬೋದು. ವಿಸಿಟಿಂಗ್ ಅವರ್ಸ್ ಇರುತ್ತೆ ಅವಾಗ ವಿಸಿಟರ್ಸು. ಬಟ್ ಈ ಇಂಡಿಯಾ ಥರ ಮನೆಯವ್ರು ಯಾರಾದರೂ ಅಲ್ಲೇ ಇರೋಕ್ಕಾಗಲ್ಲ.
ಹಾಂ, ಇಲ್ಲೇ ಒಬ್ಬ ಅಟೆಂಡೆಂಟ್ ಇರ್ತಾನೆ, ನಮ್ಮಮ್ಮ ಇರ್ತಾರೆ.
ಇಲ್ಲ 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 ಹಂಗೆ ಹಂಗಿರೋದಕ್ಕಾಗಲ್ಲ.
ಹ್ಞೂ
ಕೆಲವೊಂದು ಎಮರ್ಜೆನ್ಸಿ ಸಿವಿಯರ್ ಕೇಸಸಲ್ಲಿ ಅಲೌ ಮಾಡಿದ್ರು ಅಟೆಂಡೆಂಟ್ಗಳಿಗೆ ಬೆಡ್ ಅದೆಲ್ಲ ಇರಲ್ಲ, ನೀವು ಕೂತ್ಕೊಂಡೇ ಇರಬೇಕು.
ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಕೆಲವೊಂದು ಸರಿ ಈಗ ನನ್ನ ಮಗಳು ಒಂದೆರಡು ಸರಿ ಹುಷಾರು ತಪ್ಪಿದ್ಲು. ಸೊ ಅವಾಗ ಈಗ ಮಕ್ಳ ಜೊತೆ ಪೇರೆಂಟ್ಸ್ ಹೋಗಲೇಬೇಕು, ಬಟ್ ನಿಮ್ಗೆ ಅಟೆಂಡೆಂಟ್ ಬೆಡ್ ಅಂತೆಲ್ಲ ಕೊಡಲ್ಲ. ಚೇರ್ಸ್ ಇರುತ್ತೆ, ನೀವು ಚೇರಲ್ಲಿ ಕೂತ್ಕೊಬೇಕು. ಮೂರು ದಿನ ಆಗಲಿ ನಾಲ್ಕು ದಿನ ಆಗಲಿ ಎಷ್ಟೇ ರಾತ್ರಿ ಆದರೂ ನೀವು ಆ ಚೇರಲ್ಲೇ ನಿದ್ದೆ ಮಾಡಬೇಕು, ಚೇರಲ್ಲೇ ಇರಬೇಕು ಹಂಗೆ ಅಟೆಂಡೆಂಟ್.
ಹೌದಾ?
ಹಾಂ, ಸೊ ನೀವು ಸ್ವಾಪ್ ಮಾಡ್ಕೋಬೋದು ಹಸ್ಬೆಂಡ್ ವೈಫ್ ಆ ಥರ.
ನೀನೊಂದು ಫೋರ್ ಅವರ್ಸು, ಅವನೊಂದು ಫೋರ್ ಅವರ್ಸು ಆ ಥರ ಅಂತ.
ಹಾಂ, ಆ ಥರ. ಇದು ಮಾಲ್ ಸಿಟಿ ಗೇಟ್ ಅಂತ.
ಇದು ನಿಮ್ಮ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಲ್ಲಿರೋ ಮಾಲು.
ಹಾಂ, ನಡ್ಕೊಂಬಂದ್ವಲ್ಲ ಈಗ ಎಲ್ಲ ಎರಡು ಮೂರು ಅಪಾರ್ಟ್ಮೆಂಟು.
ಹಾಂ ಓಕೆ.
ಮೇಡಮ್, ಎಷ್ಟು ಮನೆ ಇದಾವೆ ಇಷ್ಟು ಅಪಾರ್ಟ್ಮೆಂಟ್ ಸೇರಿ ಏನು ಲೆಕ್ಕ ಗೊತ್ತಾ ನಿಮಗೆ? ಒಂದು ಸಾವಿರ
ನಮ್ಮ ನಮ್ದ್ರಲ್ಲಿ ಐದು ಸಾವಿರ ಇದೆ ಕೆರಿಬಿಯನ್ನಲ್ಲಿ, ಐದು ಸಾವಿರ ಚಿಲ್ಲ.
ನಿಮ್ಮದ್ರಲ್ಲೇ ಕೆರಿಬಿಯನ್ ಫೇಸ್ ಟೂನಲ್ಲಿ?
ಹಾಂ,
ಅದೇ ನಿಮ್ಮ
phase one, phase two, phase three ಎಲ್ಲ ಸೇರಿ ಒಂದು ಐದು ಸಾವಿರ ಇದೆ.
ಐದು ಸಾವಿರ ಮನೆ, ಒಂದು ತಾಲೂಕಾಗೋಯ್ತು ಫೆಸಿಲಿಟಿ.
ಈಸಿಲಿ ಇದೆ. ಇಲ್ಲೂ ಮೂರು ಫ್ಲೋರ್ ಇದೆ ಮಾಲು, ಗ್ರೌಂಡು ಇದು ಮೇಲೆ.
ಹಾಂ,
ಇವಾಗ ಎಕ್ಸ್ಟೆಂಡ್ ಮಾಡಿದ್ದಾರೆ ಆ ಕಡೆಗೂ. ಆ ಕಡೆ ಎಲ್ಲ ಮೂವಿ ಥಿಯೇಟ್ರ್ ಎಲ್ಲ ಇದೆ ಆ ಸೈಡು.
ಓಕೆ. ಇಲ್ಲೆಲ್ಲ ಸಿನಿಮಾ ಬರ್ತಾವ?
ಸಿನಿಮಾ ತರಿಸ್ತಾರೆ ಕನ್ನಡ. ಈಗ ಲಾಸ್ಟ್ ಟೈಮ್ ಕಾಂತಾರ ತರಿಸಿದ್ರು.
ಹಾಂ, ಸಂಗೀತರಂಗ.
ಆಮೇಲೆ ಇದು ರಂಗಿತರಂಗ, ರಂಗಿತರಂಗ ಸೊ ಅದನ್ನ ತರಿಸಿದ್ರು. ಆಮೇಲೆ ಸುಮಾರು ಮುಂಗಾರು ಮಳೆ ಟೂ ಸುಮಾರು ತರಿಸ್ತಾ ಇರ್ತಾರೆ. ಕನ್ನಡ ಸಂಘ ಇದ್ದಾನೆ.
ಓಕೆ,
ಆಮೇಲೆ ಕೆಲವರು ಪ್ರೈವೇಟಿಂದನೂ ತರಿಸ್ತಾರೆ.
ಹಾಂ ಹಾಂ,
I think ಇವಾಗ ಕಾಂತಾರ ಟೂನು ತರಿಸ್ತಾರೆ ಅನ್ಸುತ್ತೆ ಪ್ರಾಬಬ್ಲಿ.
ಓಕೆ. ಬಟ್ ಹಾಂಗ್ಕಾಂಗ್ ಸಿನಿಮಾಗಳು ಮಾಡ್ತಾರ ಹಾಂಗ್ಕಾಂಗ್ನವರು?
ಹೌದು, ನಾವು ನೋಡ್ತೀವಿ ಒಂದೊಂದ್ಸರಿ.
ನೋಡ್ತೀರಿ? ಥಿಯೇಟ್ರಿಗೆ ಹೋಗ್ತೀರಿ?
ಇಲ್ಲ, ಮನೇಲಿ ನೋಡ್ತೀವಿ, ಸಬ್ ಟೈಟಲ್ ಇರುತ್ತಲ್ಲ, ಸ್ವಲ್ಪ ಹಂಗಾದ್ರೂ ಕಲ್ತ್ಕೊಳ್ಳೋಣ ಚೈನೀಸ್ ಅಂತ ಒಂದೊಂದ್ಸರಿ ನೋಡ್ತೀವಿ.
ಹಾಂ, ಓಕೆ. ಏನು ಹಿಂಗೆ ಕ್ಯೂ ನಿಂತ್ಬಿಡೋರು ಎಲ್ಲರೂ
ಬಟ್ ಬಸ್ಸು
ಬಸ್ಸಿಗ?
ಹಾಂ ನೋಡ್ತೀವಿ, ತೋರಿಸ್ತೀನಿ ಬನ್ನಿ.
ಯಾವ ಬಸ್ಸಿಗೆ?
ಸೊ ಇದು ಸಿಟಿಗೇಟ್ ಕಾಂಪ್ಲೆಕ್ಸ್ ಅಂತ.
ಹಾಂ
ರ ಲಕ್ಷ್ಮಿ ಅವ್ರ ಮನೆ ಅಲ್ಲಿರೋದು, ನಾವು ಆಮೇಲೆ ಅಲ್ಲಿ ಹೋಗ್ತೀವಿ.
ಹಾಂ ಹಾಂ, ಲಕ್ಷ್ಮೀ ಸಾಮಗ ಅವ್ರದ್ದು.
ಹಿಂಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ ನಿಮಗೆ. ಇದು bus stop, public bus stop ಇದು.
ನೋಡಿ ಸ್ನೇಹಿತರೆ, ಇಲ್ಲೂ ಕೂಡ ಬಸ್ಸಿಗೆ ಜನ ಎಷ್ಟು ಕ್ಯೂ ನಿಂತಿದ್ದಾರೆ ನೋಡಿ ಇಲ್ಲಿ. ಯಪ್ಪ,
ಈ ಸಂಡೇ ಅಲ್ವಾ ಇವತ್ತು?
ಇದೆಲ್ಲ ಟ್ರಿಪ್ ಹೋಗ್ತಾವ್ರೆ.
ಇಲ್ಲಿ ನೋಡಿ ಬಸ್ ಸ್ಟಾಪು.
ಓಕೆ,
ಇದು ಟುಂಗ್ಚುಂಗ್ ಕ್ರೆಸೆಂಟ್ ಅಂತ.
ಹಾಂ ಹಾಂ,
ಸಂಜೆ ಹೊತ್ತೆಲ್ಲ ಲೈಟೆಲ್ಲ ಹಾಕಿರ್ತಾರೆ, ಮಕ್ಕಳು ಬಂದು ಆಡ್ಬೋದು ನೀರಲ್ಲಿ.
ಓಕೆ.
ನೀವು ಆಡ್ಬೋದು ಮಕ್ಕಳಂತೆಲ್ಲ.